ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಶ್ರವಣ್ ಪೇಪರ್ ಓದ್ತಾ ಟೀ ಕುಡಿತಾ ಕುಂತಿರ್ತಾರೆ. ಈ ನಮ್ಮ ಅಶ್ವಿನಿ ಮತ್ತೊಂದು ಡ್ರಾಮಾ ಅನ್ನ ಕ್ರಿಯೇಟ್ ಮಾಡಿದಾಳೆ. ಲಗೇಜ್ ಪ್ಯಾಕ್ ಮಾಡಿಕೊಂಡು ತಾನು ಮನೆ ಬಿಟ್ಟು ಹೋಗ್ತಾ ಇದ್ದೇನೆ ಅನ್ನೋ ಹಾಗೆ ಕೆಳಗಿಳಿದು ಬರ್ತಾಳೆ. ಅವಾಗ ಶ್ರವಣವರು, ಏನಮ್ಮ ಏನಿದು ಲಗೇಜ್ ಅಂದಾಗ, ಇಲ್ಲಪ್ಪ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಕಣ್ಣೀರು ಹಾಕ್ತಾಳೆ. ಆವಾಗ ಶ್ರವಣವರು, ಅಲ್ಲಮ್ಮ ಯಾಕೆ ನೀ ಮನೆ ಬಿಟ್ಟು ಹೋಗ್ತೀಯ, ಏನಾಗಿದೆ, ಯಾಕೆ ಯಾರಾದರೂ ಏನಾದರೂ ಅಂದ್ರೆ ನಿನಗೆ, ಹಾಂ ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿದೆ ಇವಾಗ ಅಂತ ಕೇಳಿದಾಗ, ಇಲ್ಲ ಅಪ್ಪ ನಾನು ಅನಾಥಾಶ್ರಮದಲ್ಲಿ ಅನಾಥೆಯಾಗಿ ಬೆಳೆದಿದ್ದೀನಿ, ಸಾಕಷ್ಟು ಅವಮಾನ ಅನುಮಾನಗಳನ್ನು ಅನುಭವಿಸಿದ್ದೀನಪ್ಪ, ನಾನು ಅಲ್ಲೇ ಹೋಗ್ತೀನಿ ಇರ್ತೀನಿ ಅಂತ ಹೇಳ್ತಾಳೆ. ಹೇಳಮ್ಮ ಯಾಕೆ ಏನಾದರೂ ಅಂದ್ರೆ ನಿನಗೆ, ಹಾಂ ನಿನ್ನೆ ದೇವಸ್ಥಾನದಾಗಿಂದ ಬಂದಿಂದ ನೀನು ತುಂಬಾ ಸೈಲೆಂಟ್ ಆಗಿದೆ, ಏನಾಗಿದೆ ಅಮ್ಮ ಅಂತ ಕೇಳಿದಾಗ, ಇಲ್ಲ ಅಪ್ಪ ಏನಿಲ್ಲ, ನಾನು ಇಷ್ಟು ದಿನ ನಿಮ್ಮ ಜೊತೆ ಕಳೆದಂಥ ಅನುಭವಗಳನ್ನು ಮೆಮ್ರೈಸ್ ಮಾಡ್ತಾ ಜೀವನವನ್ನು ಕಳೀತೀನಿ. ಈಗ ಇಪ್ಪತ್ತು ವರ್ಷ ನಾನು ಅನಾಥಾಶ್ರಮದಲ್ಲೇ ಕಳೆದೀನಿ, ಇನ್ನು ಜೀವನ ಪೂರ್ತಿ ನಾನು ಅನಾಥಾಶ್ರಮದಲ್ಲೇ ಇರ್ತೀನಿ ಅಪ್ಪ ಅಂತ ಹೇಳ್ತಾಳೆ. ಆವಾಗ ಶ್ರ ಶ್ರವಣ್ ಕೋಪದಲ್ಲಿ ಬಾಮ ನಾ ಇಲ್ಲಿ ಅಂತ ಹೇಳಿ ಆಕೆ ಲಗೇಜ್ ಬಿಟ್ಬಿಟ್ಟು ಆಕೆನ ಎಳೆದುಕೊಂಡು ಈ ಕಡೆ ಅಜಿತ್ ಇರುವಂಥ ಮನೆಗೆ ಮಗಳನ್ನು ಕರ್ಕೊಂಡು ಬರ್ತಾನೆ. ಯಾಕಂದ್ರೆ ಆಕೆ ಮತ್ತೊಂದೀಗ ಡ್ರಾಮಾ ಕ್ರಿಯೇಟ್ ಮಾಡಿದಾಳೆ. ಅಜಿತ್ ಹೇಗಾದರೂ ಮಾಡಿ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕಂತಾನೆ. ಆದರೆ ಈಕೆ ಹೇಗಾದ ಯಾಕೆಂದ್ರೆ ಆಕೆ ಅಜಿತ್ನ ನಿಜ ಈ ನಮ್ಮ ಶ್ರವಣ್ ಅವ್ರ ನಿಜವಾದ ಮಗಳೇ ಅಲ್ಲ. ಹೀಗಾಗಿ ಅಜಿತ್ನ ಪ್ಯಾನ್ ಉ ಪ್ಲ್ಯಾನನ್ನು ಉಲ್ಟಾ ಮಾಡಬೇಕಂತ ಈ ಪ್ಲ್ಯಾನನ್ನು ಮಾಡಿದಾಳೆ. ಈ ಕಡೆ ಶ್ರವಣ್ ಸಿಟ್ಟಿನಿಂದ ಆ ಶ ಮನಸ್ವಿನಿಯನ್ನು ಕರೆದುಕೊಂಡು ಅಜಿತ್ ಇರುವಲ್ಲಿಗೆ ಬಂದು ಅಜಿತ್ ಅಜಿತ್ ಅಂತ ಕೂಗ್ತಾ ಬರ್ತಾನೆ. ಆವಾಗ ಅಜಿತ್ ಅವ್ರ ತಾಯಿ, ಯಾಕೋ ಶ್ರವಣ ಯಾಕೆ ಕೂಗ್ತಾ ಇದೀಯಾ, ಬರ್ತಾನೆ ತಡಿಯೋ, ಏಯ್ ಅಜಿತ ಬಾರೋ ನಿಮ್ಮ ಮಾವ ಕರಿತಾ ಇದ್ದಾನೆ ಅಂತ ಕರೀತಾಳೆ. ಆದರೆ ಈ ನಮ್ಮ ಶ್ರವಣ್ ಸಾಹೇಬ್ರಂತೂ ತುಂಬಾ ಕೋಪಗೊಂಡಿದ್ದಾರೆ. ಯಾಕಂದ್ರೆ ಮಗಳ ಒಂದು ಕಣ್ಣೀರನ್ನು ನೋಡಿಬಿಟ್ಟು ಇಪ್ಪತ್ತು ವರ್ಷ ನಂತರ ನನ್ನ ಮಗಳು ಸಿಕ್ಕಿದ್ದಾಳೆ, ಅವಳಿಗೆ ಈಗೂ ಕಣ್ಣೀರು ಹಾಕಬೇಕಲ್ಲ ಅಂತ ಪಾಪ ಅವ್ರದ್ದು ಯಾಕೋ ಏನು ಅಜಿತ ಯಾಕೆ ನಿಮ್ಮ ಮಾವ ಹೀಗೆ ಮಾತಾಡ್ತಾ ಇದ್ದಾರೋ ಅಂತ ಸಂಗೀತನೂ ಕೂಡ ಕೇಳ್ತಾಳೆ. ಆವಾಗ ಅಜಿತ್, ಏನಿಲ್ಲಮ್ಮ ನಾನು ಏನು ಅಂದಿಲ್ಲ ಅವ್ರಿಗೆ, ನಿನ್ನೆ ಆಕೆನೇ ನಾನು ಮನಸ್ವಿನಂತ ನಂಬಬೇಕಂದ್ರೆ ನಾನು ಪ್ರಾಣ ಬಿಡಬೇಕಾ ಅಂದ್ಲು, ಅದಕ್ಕೆ ನಾನು ನೀ ಪ್ರಾಣ ಏನು ಬಿಡೋದು ಬೇಡ, ಡಿ ಎನ್ ಎ ಟೆಸ್ಟ್ ಮಾಡಿಸು ಸಾಕು ಅಂದೆ ಅಮ್ಮ ನಾನು ಅಂತ ಹೇಳ್ತಾಳೆ. ಆವಾಗ ಶ್ರವಣ್, ಅಲ್ಲ ಕಣೋ ನನ್ನ ಮಗಳದು ಡಿ ಎನ್ ಎ ಟೆಸ್ಟ್ ಮಾಡ್ಸೋಕೆ ನೀನು ಯಾರು, ನನ್ನ ಮಗಳ ಬಗ್ಗೆ ಅನುಮಾನ ಪಡೋಕೆ ನಿನಗೇನು ಹ ರೈಟ್ಸ್ ಇದೆ, ನೀ ಏನು ಮದುವೆಯಾಗಿ ಸಂಸಾರ ಮಾಡ್ತೀಯ ಆಕೆನ ಕರ್ಕೊಂಬಂದಿಲ್ಲಿ ಅಂತ ಅವನು ಕೂಡ ಹೇಳ್ತಾನೆ. ಈ ಕಡೆ ದೇವಯಾನಿ, ಅಲ್ಲ ಅಜಿತ ಈಗೊಮ್ಮೆ ಅನುಮಾನ ಪಟ್ಟು ಮನೆಯಲ್ಲಿ ಎಷ್ಟೆಲ್ಲ ರಾದ್ಧಾಂತ ಆಗಿದೆ, ಈಗ ಯಾಕೆ ಹೀಗೆ ಮಾಡಿದೆವು ನೀನು ಅಜಿತ ಅಂತ ದೇವಯಾನಿ ಕೂಡ ಹೇಳ್ತಾಳೆ.
ಆವಾಗ ಅಜಿತ ಹೇಳ್ತಾನೆ, ಇಲ್ಲ ನೀವು ತಿಳ್ಕೊಂಡಂಗೆ ಅಶ್ವಿನಿ ಆಕೆ ಮನಸ್ವಿನಿ ಅಲ್ಲ ಆಕೆ ಅಂತ ಹೇಳ್ತಾನೆ. ಆವಾಗ ಈ ಮನಸ್ವಿನಿ, ಇಲ್ಲ ಅಪ್ಪ, ಅವನು ಹೇಗಾದರೂ ಮಾಡಿ ನನ್ನ ನಿಮ್ಮ ಮಗಳು ಅಲ್ಲ ಅಂತ ಪ್ರೂವ್ ಮಾಡಿ ನನ್ನನ್ನು ನಿಮ್ಮಿಂದ ದೂರ ಮಾಡ್ಬೇಕಂತ ಮಾಡಿದ್ದಾನೆ ಅಪ್ಪ ಅಂತ ಮತ್ತೆ ಕೂಡ ನಾಟಕವನ್ನು ಆಡ್ತಾಳೆ. ಆವಾಗ ಶ್ರವಣ್ ಕೋಪಗೊಂಡ್ಬಿಟ್ಟು, ಏನೋ ನೀ ಏನು ಮಾಡಿದ್ರು ನಾನು ನನ್ನ ಮಗಳದ್ದು ಡಿ ಎನ್ ಎ ಟೆಸ್ಟ್ ಮಾಡಿಸಲ್ಲ ನಾನು ಅಂತ ಶ್ರವಣ್ ಹೇಳಿದಾಗ ಅಜಿತ್, ಇಲ್ಲ ನಿನ್ನೆ ಒಂದು ದೇವಸ್ಥಾನ ನಡೆದ ಘಟನೆ ಹೇಳ್ತೀನಿ ಮಾವ ನಿಮ್ಮೆದುರಿಗೆ ಅಂತ ಹೇಳ್ತಾನೆ. ಆವಾಗ ಅಶ್ವಿನಿ, ಬೇಡ ಅಪ್ಪ ನಾವು ಮನೆಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಅಜಿತ್ ಅವನಿದ್ರಿಗೆ ಹೇಳಿಬಿಟ್ರೆ ಇವ್ರಿಗೆಲ್ಲ ಗೊತ್ತಾಗುತ್ತೆ ಅಂತ. ಆದ್ರೆ ಅಜಿತ್ ಹೇಳಕ್ಕೆ ಪ್ರಯತ್ನ ಪಡ್ತಾನೆ, ಮಾವ ನಿನ್ನೆ ನಡೆದಂಥ ಒಂದು ಘಟನೆಯನ್ನು ಕೇಳಿದರೆ ನೀವೇ ಅವಳ ಮ್ಯಾಗೆ ಆ್ಯಕ್ಷನ್ ತೊಗೋತೀರಿ ಅಂದಾಗ, ಏನೋ ಏನು ಘಟನೆ ಅದು, ನೀ ಏನು ಹೇಳೋ ಅವಶ್ಯಕತೆನೇ ಇಲ್ಲ, ಹಾಂ ಆಲ್ರೆಡಿ ಅವಳನ್ನು ನನ್ನ ಮಗಳಂತ ನಾನು ನಂಬಿದ್ಬಿಟ್ಟಿನಿ, ನೀನಾದ್ರೆ ಆ ಆಕೆ ಕೇಸನ್ನು ನೀನು ಎನ್ಕ್ವೈರಿ ಮಾಡೋದು ಬೇಡ, ಅದೇ ಶ್ರಮನ ಆ ನಿನ್ನ ಹೆಂಡತಿ ತಾಯಿನ ಬಿಡುಗಡೆ ಮಾಡೋದಕ್ಕೆ ಖರ್ಚು ಮಾಡು, ಅಂದರೆ ಅವರಾದರೂ ಬಿಡುಗಡೆ ಆಗ್ತಾರೆ ಅಂತ ಹೇಳ್ತಾನೆ. ಆದರೆ ಶ್ರವಣ ಈ ನಮ್ಮ ಅಜಿತ್ ಶ್ರವಣ್ ಅವ್ರಿಗೆ ಎಷ್ಟು ಹೇಳಿದರೂ ಕೂಡ ಶ್ರವಣ ಅರ್ಥ ಮಾಡ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾಕಂದ್ರೆ ಆಕೆ ಅಷ್ಟು ಅವರನ್ನು ನಂಬಿಸ್ಬಿಟ್ಟಿದ್ದಾಳೆ ನಾನೇ ಮಗಳು ಅಂತ. ಅಲ್ಲ ಮಾವ, ಇವಳ ಬಗ್ಗೆ ನೀವೇ ಕೇಳಿದರೆ ಏನು ನೀವು ಸೋಕಾಲ್ಡ್ ಮಗಳು ಅಂದ್ಕೊಂಡಿದ್ದೀರಲ್ಲ, ಇವಳು ಒಂದು ನಿನ್ನೆ ನಡೆದ ಘಟನೆ ಕೇಳಿದರೆ ನೀವೇ ಹೇಳ್ತೀರ ಅದ್ರ ಬಗ್ಗೆ ಅಂತ ಹೇಳಿದಾಗ ದೇವಯಾನಿನೂ ಕೂಡ ಅಲ್ಲೇ ನಿಂತಿರ್ತಾಳೆ. ಎಲ್ಲರೂ ಕೂಡ ಅವ್ರನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆದರೆ ಈ ನಮ್ಮ ಶ್ರವಣ್, ಇಲ್ಲ ನಡೀತು ಕಂದ ಹೋಗೋಣ ಅಂತ ಹೋಗೋಕೆ ಸಜ್ಜಾಗಿ ಹೊರಟೇ ಬಿಡ್ತಾರೆ. ಆವಾಗ ಸಂಗೀತ ತಡಿತಾಳೆ ಅವ್ರನ್ನ. ಸ ಈ ನಮ್ಮ ಭೂಮಿನೂ ಕೂಡ ದೊಡ್ಡ ಸಾಹೇಬ್ರೆ ಹಂಗೆ ಮಾಡಬೇಡಿ, ನೀವು ಅರ್ಥ ಮಾಡ್ಕೊಳ್ಳಿ, ಯಾಕೆ ನೀವು ಜಗಳ ಮಾಡ್ತೀರಾ, ನೀವು ಅವ್ರು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಎಷ್ಟು ಹೇಳಿದರೂ ಕೂಡ ಅವನು ಕೇಳದೆ ಭೂಮಿನ ತಳ್ಳಿಬಿಡ್ತಾರೆ. ಆವಾಗ ಅಜಿತ್ ಬಂದ್ಬಿಟ್ಟು, ಏನು ನಿಮ್ಮ ಮಾವ ನಿಮಗೆ ಸ ಏನು ಮಾನವೀಯತೆ ಅನ್ನೋದೇ ಇಲ್ಲ, ಪಾಪ ಅವಳನ್ನ ಆ ಪರಿ ದುಗ್ಸೋದ ನೀವು ಅಂತ ಹೇಳ್ತಾನೆ. ಈ ಕಡೆ ಸಂಗೀತನೂ ಕೂಡ, ಅಜಿತ ಕೋಪ ಮಾಡ್ಕೋಬೇಡ ನೀನು, ಸುಮ್ಮ ಆಗ್ಬಿಡೋ ಈ ವಿಚಾರದಲ್ಲಿ ಅಂತ ಹೇಳ್ತಾಳೆ ಸಂಗೀತ. ಈ ಕಡೆ ಎಲ್ಲರೂ ಕೂಡ ಅಲ್ಲೇ ನಿಂತಿರ್ತಾರೆ. ಆದರೆ ಯಾರೂ ಕೂಡ ಅಜಿತ್ಗೆ ಏನು ರೆಸ್ಪಾನ್ಸ್ ಮಾಡಲ್ಲ. ಎಲ್ಲರೂ ತಮ್ಮ ತಮ್ಮ ಕೋಲಿಗೆ ಹೋಗಿಬಿಡ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಮಾತ್ರ ನಿಂದಿರ್ತಾರೆ. ಅವರು ಯಾಕೆ ಇವರು ಶ್ರವಣ್ ಅವ್ರು ಬಂದು ಸರಿನೂ ಯಾವಾಗ ಬಂದರೂ ಕೂಡ ಈ ರೀತಿ ಜಗಳ ಮಾಡಿ ಹೋಗ್ತಾ ಇದ್ದಾರಲ್ಲ ಅಂತ ಎಲ್ಲರೂ ಕೂಡ ಅದನ್ನೇ ಯೋಚನೆ ಮಾಡ್ತಾರೆ. ಈ ಕಡೆ ರೂಮಲ್ಲಿ ಬಂದುಬಿಟ್ಟು, ಅಲ್ಲ ನಿನ್ಗೆ ಯಾಕೆ ಬೇಕಾಗಿತ್ತು, ಇದರಲ್ಲಿ ಯಾಕೆ ಎಂಟ್ರಿ ಆದಿ, ನಿಮ್ಮ ಮಾವನ ಯಾಕೆ ತಡೆಯೋಕೆ ಹೋದಿ, ತಳ್ಳಿದ್ರಲ್ಲ ಅದು ಚಲೋ ಆಯ್ತಾ ನಿಂಗೆ ಅಂದಾಗ, ಇಲ್ಲಿ ಬಿಡಿ ಅವರು ದೊಡ್ಡವರು, ಯಾಕೆ ಇದನ್ನು ಮಾಡ್ತೀರಾ ನೀವು, ಅಶ್ವಿನಿಗೆ ಈ ಡಿ ಎನ್ ಎ ಟೆಸ್ಟ್ ಹೇಳೋ ಬದಲಿ ನೀವು ದೊಡ್ಡವ್ರಿಗೆ ಹೇಳಿದರೆ ಸರಿ ಆಗ್ತಿತ್ತೇನೋ ಅಂತ ಭೂಮಿ ಹೇಳ್ತಾಳೆ. ಅಲ್ಲ ಅದೆಲ್ಲ ಓಕೆ, ನೀನು ದುಗ್ಸಿದ್ರಲ್ಲ, ನೀನು ಯಾಕೆ ಇದರಲ್ಲಿ ಎಂಟ್ರಿ ಆಗದಿ ಅಂತ ಮತ್ತೆ ತಿರ್ಗಾ ತಿರ್ಗಾ ಭೂಮಿಗೆ ಅದನ್ನೇ ಹೇಳ್ತಾಳೆ. ಆದರೆ ಭೂಮಿ ಮಾತ್ರ, ಇಲ್ಲ ಸಾಹೇಬ್ರೆ, ನೀವು ಇದನ್ನು ಅಜ್ಜಿಗೆ ದೊಡ್ಡ ಸಾಹೇಬ್ರಿಗೆ ಹೇಳಿದರೆ ಅವರು ಏನಾದರೂ ಡಿ ಎನ್ ಎ ಟೆಸ್ಟ್ ಮಾಡಿಸ್ತಿದ್ರು ಏನೋ, ನೀವು ಅವಳಿಗೆ ಹೇಳಿದ್ದಕ್ಕೆ ಇದಿಷ್ಟೆಲ್ಲ ದೊಡ್ಡ ಗೊಂದಲ ಆಗಿ ಹೋಯಿತು ಅಂತ ಹೇಳ್ತಾರೆ. ಆಕೆ ಹೇಳಿದ ಮಾತಿನಲ್ಲಿ ಅವ್ರಿಗೆ ಒಂದು ಐಡಿಯಾ ಹೊಳೆಯುತ್ತೆ ಶ್ರವಣ್ ಅವ್ರಿಗೆ.
ಹೌದು, ಇದನ್ನು ಅಶ್ವಿನಿಗೆ ಹೇಳದೆ ಹೇಗಾದರೂ ಮಾಡಿ ಏರ್ಪಾಟು ಮಾಡಿ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕು, ದೊಡ್ಡವ್ರಿಗೆ ಹೇಳಬೇಕು ಅಂತ ಅಜ್ಜಿ ರೂಮಿಗೆ ಬರ್ತಾನೆ. ಅಲ್ಲಿ ಅಜ್ಜಿ ಇನ್ನೂ ಕಣ್ಣೀರು ಹಾಕ್ತಾ ಇರ್ತಾಳೆ. ಸಂಗೀತ, ಅಜಿತ ನೀನು ಅಶ್ವಿನಿ ಬಗ್ಗೆ ಮಾತಾಡೋದು ಆದರೆ ನೀ ಮಾತಾಡಬೇಡ ಕಣೋ ಅಂತ ಹೇಳೇ ಬಿಡ್ತಾಳೆ. ಆವಾಗ ಅಜಿತ, ಇಲ್ಲ ಅಮ್ಮ, ನಾನು ಅದ್ರ ಬಗ್ಗೆ ಮಾತಾಡೋಕೆ ಬಂದಿಲ್ಲಮ್ಮ ನಾನು. ಅಲ್ಲ ಅಜ್ಜಿ, ನೀನು ನನ್ನ ಬಗ್ಗೆ ಗೊತ್ತಲ್ಲ, ಹಾಂ ನೀ ಆಡಿಸಿದ ಮಗು ನಾನು. ಇವಾಗ ಅಶ್ವಿನಿನ ಮನಸ್ವಿನಿ ಅಲ್ಲ ಅಂತ ಪ್ರೂವ್ ಮಾಡಿದರೆ ನನಗೇನು ಉಪಯೋಗ ಇದೆ? ಹೌದಾ, ನಂಗೆ ಆಲ್ರೆಡಿ ಮದುವೆ ಆಗಿದೆ, ಏನೋ ನಾನು ಆಕಿಂದನ್ನು ಪ್ರೂವ್ ಮಾಡಿಬಿಟ್ಟು ಅವಳೇನಾದರೂ ಮದುವೆ ಆಗೋಕ್ಕೆ ಸಾಧ್ಯನಾ? ಏನಿಲ್ಲ, ನನಗೆ ಮಾವಂಗೆ ಏನೂ ತೊಂದರೆ ಆಗಬಾರ್ದು, ಆಕೆ ಒಬ್ಬ ಫ್ರಾಡ್ ಅಮ್ಮ ಅವರು ಅಂತ ಹೇಳ್ತಾರೆ. ಆವಾಗ ಸಂಗೀತ, ಹೌದಮ್ಮ, ಅಜಿತ್ ಹೇಳೋದು ಸತ್ಯ ಅಮ್ಮ, ಅವನು ಹೇಳೋ ಹಾಗೆ ಒಮ್ಮೆ ಮಾಡಿಸಿ ನೋಡಬೇಕಮ್ಮ ನಾವು ಡಿ ಎನ್ ಎ ಟೆಸ್ಟ್ನ ಅಂತ ಹೇಳ್ತಾರೆ. ಆದ್ರೆ ಅಜ್ಜಿ ಕಣ್ಣೀರು ಹಾಕ್ತಾರೆ. ಅಲ್ಲ, ಅದಕ್ಕೆ ಶ್ರವಣ್ ಒಪ್ಪಬೇಕಲ್ಲ, ನಾವು ಅಂತೀವಮ್ಮ ಸಂಗೀತ. ಇಲ್ಲಮ್ಮ, ಹೇಗಾದರೂ ಮಾಡಿ ನೀನು ನಾನು ಶ್ರವಣನ ಒಪ್ಸೋಣಮ್ಮ ಇದಕ್ಕೆ ಅಂತ ಸಂಗೀತ ತಾಯಿ ಮನವೊಲಿಸ್ತಾಳೆ. ಅಜಿತ್ ಕೂಡ ತಿಳಿ ಹೇಳ್ತಾನೆ, ಇಲ್ಲ ಅಜ್ಜಿ, ಇದು ಒಂದು ವೇಳೆ ಯಾಕೆ ಮನಸ್ವಿನಿ ಅಂತ ಪ್ರೂವ್ ಆದರೆ ಮುಗೀತು, ಪ್ರೂವ್ ಆಗದೇ ಇದ್ದರೂ ಕೂಡ ನಾನು ಅವ್ರ ವಿಚಾರಕ್ಕೆ ಹೋಗಲ್ಲಮ್ಮ, ಟ್ರೈ ಮಾಡೋಣ, ಕಾಲ್ ಮಾಡಿ ಮಾವನ ಮೀಟ್ ಮಾಡಿ ಅಂತ ಹೇಳ್ತಾರೆ. ಆವಾಗ ಸಂಗೀತ ಶ್ರವಣ್ ಅವ್ರಿಗೆ ಕಾಲ್ ಮಾಡ್ತಾಳೆ. ಶ್ರವಣ್ ಅವರು ಪಿಕ್ ಮಾಡಿಬಿಟ್ಟು ಹೇಳು ಅಕ್ಕ ಅಂದಾಗ, ಇಲ್ಲ ಶ್ರವಣ, ನೀನು ಒಬ್ಬನೇ ಬಾರೋ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದೈತಿ ಅಂದಾಗ, ಏನಕ್ಕ ನಾನು ಒಬ್ಬನೇ ಬರ್ಬೇಕಾ, ಏಕ ಏನದು ಮಾತಾಡಕ್ಕ ಇಲ್ಲಿ ಅಂದಾಗ, ಇಲ್ಲ ಶ್ರವಣ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದೈತೆ, ನಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಕ್ಕೆ ಬಾರೋ, ನೀನು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ ಸಂಗೀತ. ಅದಕ್ಕೆ ಓಕೆ ಆಯಿತು ಅಕ್ಕ, ನಾನು ಬರ್ತೀನಿ, ಮೀಟ್ ಮಾಡ್ತೀನಿ ಅಂತ ಶ್ರವಣ್ ಅವರು ಕೂಡ ಹೇಳ್ತಾರೆ. ಆದರೆ ಅನುಮಾನ, ಯಾಕಂದರೆ ಮಗಳನ್ನ ಬಿಟ್ಟು ಬಾ ಅಂದ್ಲಲ್ಲ ಅಕ್ಕ, ಏನೋ ಇದು ಮತ್ತೆ ಏನಾದರೂ ಪ್ಲ್ಯಾನ್ ಇದೇನೋ ಅಂತ ಶ್ರವಣ್ಗೂ ಕೂಡ ಅನುಮಾನ ಬರುತ್ತೆ. ಈ ಕಡೆ ಶ್ರವಣ್, ಸಂಗೀತ, ಅಜ್ಜಿ ಮೂರು ಜನ ದೇವಸ್ಥಾನದಲ್ಲಿ ಕೂಡ್ತಾರೆ. ಅಜ್ಜಿ ಮತ್ತು ಸಂಗೀತ ಈ ಡಿ ಎನ್ ಎ ಟೆಸ್ಟ್ಗೆ ಶ್ರವಣ್ ಅವ್ರನ್ನ ಒಪ್ಪಿಸ್ತಾರೆ. ಒಪ್ಪಿಸ್ಬಿಟ್ಟು ಅದನ್ನು ಅಜಿತ್ಗೆ ಕಾಲ್ ಮಾಡಿ ಹೇಳ್ತಾರೆ, ಹೀಗೆ ನಿಮ್ಮ ಮಾವ ಇದಕ್ಕೆ ಒಪ್ಪಿದಾರ ಕಣೋ ಅಂದಾಗ ಅಜಿತ್ ಕೂಡ ತುಂಬ ಖುಷಿ ಆಗ್ತಾರೆ. ಅಲ್ಲೇ ಇದ್ದಂಥ ಭೂಮಿನ ತಬ್ಕೊಂಡು ಖುಷಿನ ವ್ಯಕ್ತಪಡಿಸ್ತಾರೆ. ಮುಂದೆ ಏನಾಗುತ್ತೆ ನಾಳೆ ನೋಡೋಣ. Thank you.